ಎಲ್ಲರಿಗೂ ನಮಸ್ಕಾರ. Ini dani Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ನಾವು ಕನ್ನಡ ಚಿತ್ರರಂಗದಲ್ಲಿ ಬಹಳಷ್ಟು ನಟ ನಟಿಯರನ್ನು ನೋಡಿದ್ದೇವೆ, ಅವರ ಚಿತ್ರಗಳನ್ನು ನೋಡಿದ್ದೇವೆ, ಅವರು ಅಭಿನಯಿಸಿರುವ ಹಾಡುಗಳನ್ನು ಕೇಳಿದ್ದೇವೆ, ಎಲ್ಲವನ್ನ ನಮ್ಮ ಮನಸ್ಸಲ್ಲಿ ಇರಿಸಿಕೊಂಡಿದ್ದೇವೆ. ಯಾವೊಬ್ಬ ನಟನನ್ನೂ ಸಹ ಯಾವೊಬ್ಬ ನಟಿಯನ್ನು ಸಹ ನಾವು ಮರೆಯುವ ಹಾಗಿಲ್ಲ. ಅದರಲ್ಲೂ ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಕಾಲ ಜನರ ಮನಸ್ಸನ್ನು ಗೆದ್ದಂತಹ ನಟ ನಟಿಯರನ್ನು ನಾವು ನಿತ್ಯವೂ ಸ್ಮರಿಸುತ್ತಲೇ ಇರುತ್ತೇವೆ. ಅದರಲ್ಲಿ ಇತ್ತೀಚೆಗೆ ನಮ್ಮನ್ನು ಅಗಲಿದಂತಹ ಬಿ ಸರೋಜಾದೇವಿ ಅವರನ್ನು ನಾವು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರು ಅಭಿನಯಿಸಿದಂತಹ ಚಿತ್ರಗಳು ಜಗಜ್ಯೋತಿ ಬಸವೇಶ್ವರ, ಕಿತ್ತೂರು ಚೆನ್ನಮ್ಮ, ಭಾಗ್ಯವಂತರು, ಶ್ರೀನಿವಾಸ ಕಲ್ಯಾಣ, ನ್ಯಾಯವೇ ದೇವರು, ಹೀಗೆ ಹಲವಾರು ಚಿತ್ರಗಳಲ್ಲಿ ಚಿತ್ರರಸಿಕರ ಮನಸ್ಸನ್ನು ಗೆದ್ದಂತಹ ಬಿ ಸರೋಜಾದೇವಿಯವರು ಅಭಿನಯ ಶಾರದೆ, ಅಭಿನಯ ಸರಸ್ವತಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅವರ ಹಾವಭಾವ, ಭಾವಭಂಗಿ ಎಲ್ಲವೂ ಕೂಡ ಆಕರ್ಷಕವಾಗಿತ್ತು. ಅವರ ಒಂದು ಅಭಿನಯವೂ ಕೂಡ ಅಮೋಘವಾಗಿತ್ತು. ಅದರಲ್ಲೂ ಶ್ರೀನಿವಾಸ ಕಲ್ಯಾಣ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಶ್ರೀದೇವಿಯಾಗಿ ವಿಷ್ಣುವಿನ ಪಾದದ ಅಡಿಯಲ್ಲಿ ಕುಳಿತು ನಾನೇ ಭಾಗ್ಯವತಿ, ನಾನೇ ಪುಣ್ಯವತಿ ಎಂಬುದಾಗಿ ಹೇಳುವಂತಹ ಒಂದು ಹಾಡು ಸದಾ ಕನ್ನಡಿಗರ ಹೃದಯದಲ್ಲಿ ಅವಿಸ್ಮರಣೀಯವಾಗಿರುತ್ತೆ. ಹಾಗೆ ಭಾಗ್ಯವಂತರು ಚಿತ್ರದಲ್ಲಿ ಅವರು ಅಭಿನಯಿಸಿದಂತಹ ಪಾತ್ರವಂತೂ ಎಲ್ಲರ ಮನಸ್ಸನ್ನು ಸೆಳೆದಂತಹ ಪಾತ್ರ. ಡಾಕ್ಟರ್ ರಾಜ್ಕುಮಾರ್ ಅವರು ಕುಮಾರ್ ಎಂಬ ಪಾತ್ರದಲ್ಲಿ, ಬಿ ಸರೋಜಾದೇವಿಯವರು ಪಾರ್ವತಿ ಎಂಬ ಪಾತ್ರದಲ್ಲಿ, ಅಂದರೆ ಅಣ್ಣವರ ಪತ್ನಿ ಪಾರ್ವತಿ, ಆ ಪಾರ್ವತಿ ಎಂಬ ಹೆಸರನ್ನೇ ಅದರಲ್ಲಿ ಸದಾ ಉಚ್ಚರಿಸ್ತಾ ಇರ್ತಾರೆ ಡಾಕ್ಟರ್ ರಾಜ್ಕುಮಾರ್ ಅವರು. ಒಂದು ಒಳ್ಳೆಯ ಸಾಂಸಾರಿಕ ಚಿತ್ರದಲ್ಲಿ ಇಡೀ ಸಂಸಾರವನ್ನು ಸಾಗಿಸಿದಂತಹ ಮಹಾತಾಯಿಯ ಪಾತ್ರವನ್ನು ಮತ್ತು ಪತಿಗೆ ತಕ್ಕ ಸತಿಯಾಗಿ, ಸಹಧರ್ಮಿಣಿಯಾಗಿ ಹೇಗೆ ಬದುಕನ್ನು ನಡೆಸಬಹುದು ಎಂಬುದಕ್ಕೆ ಆ ಚಿತ್ರ ಒಂದು ಒಳ್ಳೆಯ ಸಾಕ್ಷಿಯಾಗಿದೆ. ಅದೇ ರೀತಿಯಲ್ಲಿ ನ್ಯಾಯವೇ ದೇವರು ಚಿತ್ರ, ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಮೂವಿ ಅದು. ಆ ಚಿತ್ರದಲ್ಲಿ ಆಕೆ ನಾಯಕಿಯ ಪಾತ್ರವನ್ನು ಅಭಿನಯಿಸಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿಮ್ಮವನು ಎಂಬ ಗೀತೆಯನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡುವಂತಹ ಗೀತೆ, ಪಿ ಬಿ ಎಸ್ ಅವರು ಅದಕ್ಕೆ ಧ್ವನಿ ನೀಡಿದ್ದಾರೆ. ಅದು ಬಿ ಸರೋಜಾದೇವಿ ಅವರ ಮೇಲೆ ಚಿತ್ರಿತವಾಗಿದೆ. ಬಿ ಸರೋಜಾದೇವಿಯವರು ಅಭಿನಯಿಸಿದಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಚಿತ್ರ, ಅದು ಎಲ್ಲರ ಮನಸ್ಸನ್ನು ಗೆದ್ದಂತಹ ಚಿತ್ರ. ಕಿತ್ತೂರಿನ ರಕ್ಷಣೆಗಾಗಿ ಆಕೆ ಹೇಗೆ ಹೋರಾಟಕ್ಕೆ ನಿಲ್ತಾಳೆ, ಆ ಸಣ್ಣ ಸಂಸ್ಥಾನವನ್ನು ಉಳಿಸಿಕೊಳ್ಳಲಿಕ್ಕೆ ಬ್ರಿಟಿಷರ ವಿರುದ್ಧ ಎಂತಹ ಒಂದು ಹೋರಾಟಕ್ಕೆ ಆಕೆ ಸಿದ್ಧಳಾಗ್ತಾಳೆ, ಪತಿಯನ್ನು ಕಳೆದುಕೊಂಡರೂ ಸಹ ಧೈರ್ಯವನ್ನು ಕಳೆದುಕೊಳ್ಳದೆ ರಣರಂಗದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿ ಅವರನ್ನು ಸದೆಬಡಿಯುವಲ್ಲಿ ಅವಳು ಯಶಸ್ವಿಯಾದರೂ ಸಹ ನಮ್ಮವರ ಸಂಚಿನಿಂದಲೇ ಆಕೆ ಸೆರೆಮನೆ ವಾಸವನ್ನು ಅನುಭವಿಸಬೇಕಾಗುತ್ತೆ. ಹೀಗೆ ಧೀರತನದ ಒಂದು ಪಾತ್ರವನ್ನು ಬಿ ಸರೋಜಾದೇವಿಯವರು ಅಭಿನಯಿಸಿದ್ದಾರೆ. ಅದೇ ರೀತಿ ಅವರು ಬರೀ ಕನ್ನಡಕ್ಕೆ ಮಾತ್ರ ಮೀಸಲಾಗಿರಲಿಲ್ಲ. ಬಿ ಸರೋಜಾದೇವಿಯವರು ತಮಿಳು ಚಿತ್ರರಂಗದಲ್ಲಿ ಅತಿ ಹೆಚ್ಚು ಬೇಡಿಕೆಯ ನಟಿಯಾಗಿದ್ದರು. ಅದು ಇತಿಹಾಸ, ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಅದೇ ರೀತಿ ತೆಲುಗು ಚಿತ್ರರಂಗದಲ್ಲೂ ಸಹ ಆಕೆ ಎನ್ ಟಿ ರಾಮರಾವ್ ಮತ್ತು ಅಕ್ಕಿನೇನಿ ನಾಗೇಶ್ವರರಾವ್ ಅವರ ಜೊತೆಯಲ್ಲಿ ಅಭಿನಯಿಸಿದ್ದಾರೆ. ಅನೇಕ ಚಿತ್ರಗಳು ಬಂದಿವೆ. ಆ ತೆಲುಗು ಭಾಷಿಗರು ಸಹ ತುಂಬ ಇಷ್ಟಪಡುವಂತಹ ನಟಿ ಬಿ ಸರೋಜಾದೇವಿ. ಹಾಗೆ ತಮಿಳು ಚಿತ್ರರಂಗದ ಮೇರು ನಟರಾದಂತಹ M G Ramachandran, M G R ಅವರ ಜೊತೆಯಲ್ಲಿ ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಹಾಗೆ ಶಿವಾಜಿ ಗಣೇಶನ್ ಅವರ ಜೊತೆಯಲ್ಲೂ ಸಹ ಅನೇಕ ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ಕನ್ನಡದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನಾಯಕಿಯಾಗಿ ಬಬ್ರುವಾಹನ ಫಿಲ್ಮ್ನಲ್ಲಿ, ಹಾಗೆ ಭಾಗ್ಯವಂತರು ಚಿತ್ರದಲ್ಲಿ, ನ್ಯಾಯವೇ ದೇವರು ಚಿತ್ರದಲ್ಲಿ, ಶ್ರೀನಿವಾಸ ಕಲ್ಯಾಣ ಚಿತ್ರದಲ್ಲಿ, ಹೀಗೆ ಹಲವಾರು ಚಿತ್ರಗಳಲ್ಲಿ ಬಿ ಸರೋಜಾದೇವಿಯವರು ಅಭಿನಯಿಸಿ ಚಿತ್ರರಸಿಕರ ಹೃದಯವನ್ನು ಗೆದ್ದಿದ್ದಾರೆ. ನನಗೆ ಒಂದು ಸವಿನೆನಪು ಏನು ಅಂತ ಹೇಳಿದ್ರೆ, ಬಿ ಸರೋಜಾದೇವಿಯವರ ಜೊತೆಯಲ್ಲಿ ಒಂದಿಷ್ಟು ಸಮಯವನ್ನು ಕಳೆಯುವಂತಹ ಅವಕಾಶ ನನಗೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸಿಕ್ತು. ಅದು ನಾವು ಒಂದು association, All India Radio Announcers Association ಅವರು ರಾಷ್ಟ್ರಮಟ್ಟದ ಒಂದು ಒಂದು ಸಮ್ಮೇಳನವನ್ನು ಆಯೋಜಿಸಿದರು. ಅದಕ್ಕೆ ಮುಖ್ಯ ಅತಿಥಿಯಾಗಿ ಬಿ ಸರೋಜಾದೇವಿಯವರು ಬಂದಿದ್ದರು. ಅವರ ಜೊತೆ ತುಂಬ ಸಮಯ ಮಾತನಾಡಿದ್ದೇವೆ. ಅವರ ಜೊತೆಯಲ್ಲಿ ಸಮಯವನ್ನು ಕಳೆಯುವಂತಹ ಅವಕಾಶ ನಮಗೆ ಸಿಕ್ತು. ವೈಯಕ್ತಿಕವಾಗಿ ಒಂದಷ್ಟು ಮಾತಾಡಲಿಕ್ಕೆ ಅವಕಾಶ ಸಿಕ್ತು. ಇದೆಲ್ಲವೂ ಕೂಡ ನಮ್ಮ ಸೌಭಾಗ್ಯ ಅಂತ ಭಾವಿಸ್ತೇವೆ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಚಿತ್ರಗಳು ಹೇಗೆ ಬರುತ್ತಿವೆ, ಎಷ್ಟು ಶಾರ್ಟ್ ಮೆಮೊರಿ, ಈಗ ನೋಡಿ ಈಗಲೇ ಮರೆಯುವಂತಹ ಚಿತ್ರಗಳು ಸಾಕಷ್ಟು ಬರುತ್ತಿವೆ. ಶಾಶ್ವತವಾಗಿ ನಮ್ಮ ಹೃದಯದಲ್ಲಿ ನಿಲ್ಲುವಂತಹ ಚಿತ್ರಗಳೆಂದರೆ ಬಬ್ರುವಾಹನ, ಭಾಗ್ಯವಂತರು, ಶ್ರೀನಿವಾಸ ಕಲ್ಯಾಣ, ಹೀಗೆ ಬಿ ಸರೋಜಾದೇವಿಯವರು ಅಭಿನಯಿಸಿದಂತಹ ಚಿತ್ರಗಳು ಬಹಳಷ್ಟು ನಮ್ಮ ಮನಸ್ಸನ್ನು ಸೂರೆಗೊಳ್ಳುವಂತಹ ಚಿತ್ರಗಳು. ಹಾಗಾಗಿ ಬಿ ಸರೋಜಾದೇವಿಯವರು ಇನ್ನಿಲ್ಲ ಎಂಬ ಒಂದು ವಿಚಾರವೇ ಯಾರ ಮನಸ್ಸಲ್ಲೂ ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರ ಚಿತ್ರಗಳು ಅಷ್ಟು ಚಿತ್ರಗಳಿವೆ. ಇನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ಅವರ ಅಭಿನಯ ಅಮೋಘವಾಗಿದೆ, ಅಪ್ರತಿಮ ಕಲಾವಿದೆ. ತಾವು ಹೆಸರನ್ನು ಮಾಡಿದ್ರು, ಅಲ್ಲೂ ಕೂಡ ಅವರು ಹೆಚ್ಚು ಪ್ರಸಿದ್ಧರಾಗಿದ್ದರು ಎಂಬುದು ಅದೊಂದು ಇತಿಹಾಸ.
ದೀರ್ಘವಾದ ಬದುಕನ್ನು ಬದುಕಿ, ಬದುಕಿನ ಎಲ್ಲ ಏರುಪೇರುಗಳನ್ನು ಅನುಭವಿಸಿ ಭಾರತೀಯ ಚಿತ್ರರಂಗಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನು ಸಲ್ಲಿಸಿರುವಂತಹ ಬಿ ಸರೋಜಾದೇವಿಯವರಿಗೆ ಅನಂತ ಅನಂತ ನಮನಗಳನ್ನು ಸಲ್ಲಿಸಲೇಬೇಕು. ಕೋಟಿ ಕೋಟಿ ಹೃದಯಗಳ ಪ್ರಣಾಮಗಳು ಅವರಿಗೆ ಸಲ್ಲುತ್ತದೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.